ಬಿಜೆಪಿ ಪಕ್ಷದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಗಳಿಸಿದ ಗೋವಿಂದ ಎಂ ಕಾರಜೋಳ್ ಇಂದು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ ಬಿಜೆಪಿ ಪಕ್ಷದ ನಾಯಕರು ನಿರ್ಧಾರ ಮಾಡಿ ನನ್ನ ಪಕ್ಷದ ಅಭ್ಯರ್ಥಿ ಮಾಡಿದರು ಆಗ ಸಮಯ ಇರಲಿಲ್ಲ ನನಗೆ ನಾಮಪತ್ರ ಸಲ್ಲಿಕೆಗೆ ಮಾತ್ರ ಬಂದಿದ್ದೆ ಎನ್ ಡಿ ಎ ಮೈತ್ರಿ ಕಾರ್ಯಕರ್ತರು ಶಕ್ತಿ ಹಾಕಿ ನನ್ನನ್ನು ಗೆಲ್ಲಿಸಿದ್ದಾರೆ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ದೇಶದ ಜನರ ಆಶೆ ಇತ್ತು ಮೋದಿಯನ್ನ ಮೆಚ್ಚಿ ಮೂರನೇ ಬಾರಿಗೆ ಮತದಾರರ ಬಹುಮತ ಕೊಟ್ಟಿದ್ದಾರೆ ನಾನು ಈ ಮೂಲಕ ನಮ್ಮ ಪಕ್ಷದ ವರಿಷ್ಠರಿಗೆ ರಾಜನಾಯಕರಿಗೆ ಮತದಾರರಿಗೆ ಧನ್ಯವಾದ ತಿಳಿಸುತ್ತೇನೆ ಜನರ ಆಸೆ ಇದು ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅಂತ ಬೇಡಿಕೆಗಳ ಕುರಿತು ಕೇಂದ್ರದಿಂದ ಏನು ಆಗಬೇಕು ಅದನ್ನು ಮಾಡ್ತೀನಿ ಜಿಲ್ಲೆಗೆ ಹೊಸಬ ಆಗಿದ್ದರೂ ಇಲ್ಲಿನ ಮತದಾರರು ವಿಶ್ವಾಸ ಇಟ್ಟು ಆಯ್ಕೆ ಮಾಡಿದ್ದಾರೆ ಹೊರಗಿನವರು ಸ್ಥಳೀಯರು ಎಂಬ ಚರ್ಚೆ ನಡುವೆ ಗೆಲುವು ಎಂಬ ವಿಚಾರ ಜಿಲ್ಲೆಯಲ್ಲಿ ನನಗೆ ಸಾಕಷ್ಟು ವಿರೋಧ ಇರಲಿಲ್ಲ ಪಕ್ಷದ ಅಧ್ಯಕ್ಷರು ಎಲ್ಲರೂ ಸಹಕಾರ ನೀಡಿದ್ದಾರೆ ಎಲ್ಲರ ಸಲಹೆ ಸೂಚನೆ ಪಡೆದು ಜಿಲ್ಲೆಗೆ ಅಭಿವೃದ್ಧಿ ಶ್ರಮಿಸುತ್ತೇನೆ ಎಂದರು ಸುರೇಶ್ ಬೆಳಗೆರೆ ಟಿವಿ ಫೋರ್ ಚಿತ್ರದುರ್ಗ ಪಕ್ಷದ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ಚಿತ್ರದುರ್ಗ ಜಿಲ್ಲೆಯ ನಮ್ಮ ಪಕ್ಷದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಮಾಜಿ ಶಾಸಕರು ಅನೇಕರೆಲ್ಲರೂ ಸೇರಿ ಚಿತ್ರದುರ್ಗಕ್ಕೆ ಗೋವಿಂದ ಕಾರಜೋಳ ಅವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂಥೇಳಿ ನಿರ್ಧಾರ ಮಾಡಿ ನನ್ನನ್ನು ಅಭ್ಯರ್ಥಿ ಮಾಡಿದ್ರಿಂದ ನಾನು ಸಮಯ ಇರಲಿಲ್ಲ ನಾಮಿನೇಷನ್ ಕೊಡಲಿಕ್ಕೆ ಮಾತ್ರ ನಾನು ಚಿತ್ರದುರ್ಗಕ್ಕೆ ಬಂದೆ ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಕಾರ್ಯಕರ್ತರು ಬಹಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿಯನ್ನು ಹಾಕಿ ನನ್ನನ್ನು ಇವತ್ತು ಗೆಲ್ಲಿಸಿದ್ದಾರೆ ದೇಶದ ಜನರ ಆಸೆ ಮತ್ತು ಚಿತ್ರದುರ್ಗದ ಜನರ ಆಸೆ ಇತ್ತು ನರೇಂದ್ರ ಅವರೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಜನ ಇವತ್ತು ನರೇಂದ್ರ ಅವರ ಹತ್ತು ವರ್ಷದ ಆಡಳಿತವನ್ನು ನೋಡಿ ಮೂರನೇ ಬಾರಿಗೆ ಬಹುಮತವನ್ನು ಇವತ್ತು ಕೊಟ್ಟಿದ್ದಾರೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವರಿಷ್ಠರಿಗೆ ರಾಜ್ಯದ ನಾಯಕರುಗಳಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೆ ಪದಾಧಿಕಾರಿಗಳಿಗೆ ಅಧ್ಯಕ್ಷರಿಗೆ ವಿಶೇಷವಾಗಿ ನನಗೆ ಸಹಕರಿಸಿದಂಥ ಮತದಾರ ಬಂಧುಗಳಿಗೆ ಮತ ಹಾಕಿ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಒಂದು ಜನರ ಆಸೆ ಇದೆ ಚಿತ್ರದುರ್ಗ ಅಭಿವೃದ್ಧಿ ಆಗಬೇಕು ಅಂಥೇಳಿ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಬೇಕು ಬೇಡಿಕೆಗಳನ್ನ ನೋಡಿಕೊಂಡು ಕೇಂದ್ರ ಸರ್ಕಾರದಿಂದ ಏನೇನು ಸಹಾಯ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯದ ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯದ ಖಂಡಿತವಾಗಿಯೂ ನಾನು ಎಲ್ಲರ ಸಲಹೆ ತೊಗೊಂಡು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು ಚಿತ್ರದುರ್ಗ ಜಿಲ್ಲೆಗೆ ಹೊಸವನಾದರೂ ಕೂಡ ನನ್ನ ಮೇಲೆ ಭರವಸೆ ಇಟ್ಟು ವಿಶ್ವಾಸ ಇಟ್ಟು ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಮಾಧ್ಯಮದ ಮಿತ್ರರು ಕೂಡ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಶಬ್ದಗಳನ್ನು ಹಾಕಿ ಪ್ರಚಾರ ಮಾಡಿದ್ದರಿಂದ ಕೂಡ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಥ್ಯಾಂಕ್ ಯು ಫೈನಲ್ ಆಗ್ಬೇಕು ಇನ್ನು ಫೈನಲ್ ಆಗಿಲ್ಲ ಫೈನಲ್ ಆಗುತ್ತ ವೇಟ್ ಮಾಡಿ ಸರ್ ಸಾಕಷ್ಟು ವಿರೋಧದ ನಡುವೆಯೂ ಕೂಡ ನೀವು ಸಾಕಷ್ಟು ವಿರೋಧ ಆಯಿತು ಆರಂಭದಲ್ಲಿ ಹೊರಗಿನವರು ಅನ್ನುವಂಥ ಕೂಗೆದ್ದಿತ್ತು ಆ ವಿರೋಧದ ನಡುವೆಯೂ ಕೂಡ ಗೆದ್ದಿದ್ದೀರಿ ಸಾಕಷ್ಟೇನು ವಿರೋಧ ಇಲ್ಲ ಕೆಲವರಿಗೆ ತಮಗೆ ಟಿಕೆಟ್ ಬೇಕಾದದ್ರಿಂದ ವಿರೋಧ ಮಾಡಿದರೆ ಹೊರತು ಪಕ್ಷದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಮಾಜಿ ಶಾಸಕರು ಜಿಲ್ಲೆ ಹಿರಿಯರು ಗೋವಿಂದ ಕಾರಜೋಳನ ನಲವತ್ತು ವರ್ಷದಿಂದ ನಾವು ನೋಡಿದ್ದೀವಿ ಅನೇಕ ಸುಮಾರು ಇಪ್ಪತ್ತು ವರ್ಷಗಳಿಂದ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಮೂವತ್ತು ವರ್ಷಗಳಿಂದ ಶಾಸಕರಾಗಿ ಕೆಲಸ ಮಾಡಿದಂಥವ್ರು ಮತ್ತು ಇಲ್ಲಿ ಈ ಜಿಲ್ಲೆಗೆ ಕೆಲವು ದೊಡ್ಡ ಯೋಜನೆಗಳನ್ನ ಅದು ಮಾಡಿಕೊಟ್ಟದ್ದು ಎಲ್ಲರಿಗೂ ನೆನಪಿತ್ತು ಹೀಗಾಗಿ ಒಬ್ಬ ಒಳ್ಳೆ ಅಭ್ಯರ್ಥಿ ನಮಗೆ ಸಿಕ್ಕಿದಾರೆ ಅವ್ರನ್ನ ಗೆಲ್ಲಿಸ್ಬೇಕಂತಕ್ಕಂಥ ಮನಸ್ಥಿತಿ ಎಲ್ಲರದ್ದು ಇತ್ತು ಹೀಗಾಗಿ ನನಗೆ ಆಶೀರ್ವಾದ ಮಾಡಿದ್ದೆ ಇಲ್ಲ ತಮ್ಮ ನಾವು ಮಂತ್ರಿ ಮಾಡಿದ್ರೆ ಕಾಣಕ್ಕೆ ಕಾಣೋಕ್ಕೆ ಪ್ರೆಷರ್ ಆಗೋದ್ರೆ